ಪ್ರತಿದಿನ ಹೆಣ್ಣು ಮಗುವಿನ ದಿನವೇ, ಪ್ರತಿಕ್ಷಣ ಬೇಕು ತಾಯಿ ಕರುಣೆಯೇ. ಪ್ರತಿದಿನ ಹೆಣ್ಣು ಮಗುವಿನ ದಿನವೇ, ಪ್ರತಿಕ್ಷಣ ಬೇಕು ತಾಯಿ ಕರುಣೆಯೇ. ಹೊಸ ಪೀಳಿಗೆಗೆ ಕಾರಣ ಹೆಣ್ಣೆ, ಹೊಸ ಸಂಭ್ರಮವ ತರುವಳು ಹೆಣ್ಣೆ. ಹೊಸ ಪೀಳಿಗೆಗೆ ಕಾರಣ ಹೆಣ್ಣೆ, ಹೊಸ ಸಂಭ್ರಮವ ತರುವಳು ಹೆಣ್ಣೆ. ಪ್ರತಿದಿನ ಹೆಣ್ಣು ಮಗುವಿನ ದಿನವೇ, ಪ್ರತಿಕ್ಷಣ ಬೇಕು ತಾಯಿ ಕರುಣೆಯೇ. ಮನೆಯಲ್ಲಿ ನಗುವು ಹೆಣ್ಣಿಂದಲೇ, ಮನೆಯಲ್ಲಿ ಹಬ್ಬವು ಹೆಣ್ಣಿಂದಲೇ. ಮನೆಯಲ್ಲಿ ನಗುವು ಹೆಣ್ಣಿಂದಲೇ, ಮನೆಯಲ್ಲಿ ಹಬ್ಬವು ಹೆಣ್ಣಿಂದಲೇ. ಅನುಕ್ಷಣ ಸಂತಸ ತರುವಳು ಹೆಣ್ಣೆ, ಅನುಪಮ ಶಕ್ತಿಯ ಹೊತ್ತಿಹ ಹೆಣ್ಣೆ. ಅನುಕ್ಷಣ ಸಂತಸ ತರುವಳು ಹೆಣ್ಣೆ, ಅನುಪಮ ಶಕ್ತಿಯ ಹೊತ್ತಿಹ ಹೆಣ್ಣೆ. ಪ್ರತಿದಿನ ಹೆಣ್ಣು ಮಗುವಿನ ದಿನವೇ, ಪ್ರತಿಕ್ಷಣ ಬೇಕು ತಾಯಿ ಕರುಣೆಯೇ. ಮಗಳಾಗಿ ಹೆಮ್ಮೆ ತರುವವಳವಳು, ಸೊಗಸಾಗಿ ಹೆಂಡತಿಯಾಗುವಳು. ಮಗಳಾಗಿ ಹೆಮ್ಮೆ ತರುವವಳವಳು, ಸೊಗಸಾಗಿ ಹೆಂಡತಿಯಾಗುವಳು. ಜಗಕ್ಕೆ ತಾಯಾಗಿ ವಂಶ ಬೆಳೆಸುವಳು, ಜಗಕ್ಕೆ ತಾಯಾಗಿ ವಂಶ ಬೆಳೆಸುವಳು. ಬೇಗ ಮನೆಗಳ ಬೆಸೆಯುವಳು, ಬೇಗ ಮನೆಗಳ ಬೆಸೆಯುವಳು. ಪ್ರತಿದಿನ ಹೆಣ್ಣು ಮಗುವಿನ ದಿನವೇ, ಪ್ರತಿಕ್ಷಣ ಬೇಕು ತಾಯಿ ಕರುಣೆಯೇ. ಸಂಸ್ಕೃತಿ ಸಂಸ್ಕಾರ ಮಗುವಿಗೆ ನೀಡುತ್ತ ಸಂಸ್ಕೃತಿ ಉಳಿಸುವ ಶಕ್ತಿಯಾಗಿರಳು. ಸಂಸ್ಕೃತಿ ಸಂಸ್ಕಾರ ಮಗುವಿಗೆ ನೀಡುತ್ತ ಸಂಸ್ಕೃತಿ ಉಳಿಸುವ ಶಕ್ತಿಯಾಗಿರುವಳು. ಸಂಸ್ಕಾರ ಹಾಡು ಹಸೆ ಕಲೆ ಕಲಿಸುತ್ತ, ಸಂಸ್ಕಾರ ಹಾಡು ಹಸೆ ಕಲೆ ಕಲಿಸುತ್ತ ಸುಸಂಸ್ಕೃತ ಪ್ರಜೆಗಳ ನೀಡುವಳು. ಅವಳು ಸುಸಂಸ್ಕೃತ ಪ್ರಜೆಗಳ ನೀಡುವಳು. ಪ್ರತಿದಿನ ಹೆಣ್ಣು ಮಗುವಿನ ದಿನವೇ, ಪ್ರತಿಕ್ಷಣ ಬೇಕು ತಾಯಿ ಕರುಣೆಯೇ. ಹೆಣ್ಣು ಮೆಟ್ಟದ ಕ್ಷೇತ್ರವೇ ಈಗಿಲ್ಲ, ಹೆಣ್ಣೇ ವೈದ್ಯ ಶಿಕ್ಷಕಿ ರಾಜಕಾರಣಿ. ಹೆಣ್ಣು ಲೇಖಕಿ ಕವಯತ್ರಿ ಆರಕ್ಷಕಿ, ಹೆಣ್ಣು ಲೇಖಕಿ ಕವಯಿತ್ರಿ ಆರಕ್ಷಕಿ. ಹೆಣ್ಣು ಯುದ್ಧ ವಿಮಾನ ಚಲಿಸುವಳು, ಹೆಣ್ಣು ಯುದ್ಧ ವಿಮಾನ ಚಲಿಸುವಳು. ಪ್ರತಿದಿನ ಹೆಣ್ಣು ಮಗುವಿನ ದಿನವೇ, ಪ್ರತಿಕ್ಷಣ ಬೇಕು ತಾಯಿ ಕರುಣೆಯೇ.
ಹೆಣ್ಣು ಒಲಿದು ಮೃದು ಹೂವಂತೆ ನಗುವಳು, ಹೆಣ್ಣು ಮುನಿದು ದುರ್ಗಿಯಾಗಿ ನಿಲ್ಲುವಳು. ಹೆಣ್ಣು ಒಲಿದು ಮೃದು ಹೂವಂತೆ ನಗುವಳು, ಹೆಣ್ಣು ಮುನಿದು ದುರ್ಗಿಯಾಗಿ ನಿಲ್ಲುವಳು. ಹೆಣ್ಣು ಆ ದೇವಿಯ ಪ್ರತ್ಯಕ್ಷ ರೂಪಳು, ಹೆಣ್ಣು ಆ ದೇವಿಯ ಪ್ರತ್ಯಕ್ಷ ರೂಪಳು. ಹೆಣ್ಣು ಸಿರಿಹರಿಗೆ ಅತ್ಯಂತ ಪ್ರಿಯಳು, ಹೆಣ್ಣು ಸಿರಿಹರಿಗೆ ಅತ್ಯಂತ ಪ್ರಿಯಳು. ಪ್ರತಿದಿನ ಹೆಣ್ಣು ಮಗುವಿನ ದಿನವೇ, ಪ್ರತಿಕ್ಷಣ ಬೇಕು ತಾಯಿ ಕರುಣೆಯೇ. ಹೊಸ ಪೀಳಿಗೆಗೆ ಕಾರಣ ಹೆಣ್ಣೆ, ಹೊಸ ಪೀಳಿಗೆಗೆ ಕಾರಣ ಹೆಣ್ಣೆ. ಹೊಸ ಸಂಭ್ರಮವ ತರುವಳು ಹೆಣ್ಣೆ, ಹೊಸ ಸಂಭ್ರಮವ ತರುವಳು ಹೆಣ್ಣೆ. ಪ್ರತಿದಿನ ಹೆಣ್ಣು ಮಗುವಿನ ದಿನವೇ, ಪ್ರತಿಕ್ಷಣ ಬೇಕು ತಾಯಿ ಕರುಣೆಯೇ. ಪ್ರತಿಕ್ಷಣ ಬೇಕು ತಾಯಿ ಕರುಣೆಯೇ. ಪ್ರತಿದಿನ ಹೆಣ್ಣು ಮಗುವಿನ ದಿನವೇ, ಪ್ರತಿದಿನ ಹೆಣ್ಣು ಮಗುವಿನ ದಿನವೇ, ಪ್ರತಿದಿನ ಹೆಣ್ಣು ಮಗುವಿನ ದಿನವೇ. ಧನ್ಯವಾದಗಳು.